ನಾಳೆ February 22ನೇ ತಾರೀಕು ಗುರುವಾರದ ದಿನ pushyami nakshatra ಕೂಡಿ ಬಂದಿದೆ. ಗುರುವಾರದ ದಿನ pushyami nakshatra ಕೂಡಿ ಬಂದರೆ ಇದನ್ನು ಗುರುಪುಷ್ಯ ಯೋಗ ಅಂತ ಕರೆಯಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರಗಳಲ್ಲಿಯೇ ಅತಿ ಶಕ್ತಿಯುತವಾದಂತಹ ಯೋಗಗಳಲ್ಲಿ ಈ ಒಂದು ಯೋಗವು ಒಂದಾಗಿದ್ದು, ನಾಳೆಯ ದಿನ ಯಾವೆಲ್ಲ ಕೆಲಸಗಳನ್ನು ಸಂಜೆ 4:30 ಒಳಗಾಗಿ ಮಾಡಿದರೆ ಜೀವನದಲ್ಲಿ ಗುರುಬಲವನ್ನು ಹೊಂದಿ ಅದ್ಭುತ ಯಶಸ್ಸನ್ನು ಕಾಣಬಹುದು. ಕೊಟ್ಟ ಹಣ ಕೈ ಸೇರಲು, ಸಾಲ ಬಾಧೆಗಳು ದೂರವಾಗಲು ಯಾವೆಲ್ಲ ಪರಿಹಾರಗಳನ್ನು ನಾಳೆ ತಪ್ಪದೆ ಪಾಲಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವೇನು ನಮ್ಮ Degula Darshana Karnataka ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಈ ಒಂದು ಗುರುಪುಷ್ಯಮಿ ಯೋಗ ಇರುವಂತಹ ದಿನ ನೀವು ಯಾವ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಿರೋ, ಧರ್ಮಬದ್ಧವಾದಂತಹ ವಿಶೇಷ ಕೆಲಸಗಳನ್ನು ಮಾಡ್ತಿರೋ ಅದು ವೃದ್ಧಿ ಆಗ್ತಾ ಹೋಗುತ್ತೆ. ನಾಳೆಯ ದಿನ ಬಂಗಾರ ಖರೀದಿ ಮಾಡಿದರೆ ತುಂಬ ಒಳ್ಳೆಯದು. ಆದರೆ ಬಂಗಾರವನ್ನು ಖರೀದಿ ಮಾಡಲೇಬೇಕು ಅಂತ ಯಾವುದೇ ಕಾರಣಕ್ಕೂ ಸಾಲವನ್ನು ಮಾಡಿ ಬಂಗಾರವನ್ನು ಖರೀದಿ ಮಾಡಬಾರ್ದು. ಇನ್ನು ನಾಳೆ ಸೂರ್ಯ ದೇವರನ್ನ ಗುರುವಾಗಿ ಸ್ವೀಕರಿಸಿ ಆತನ ಆರಾಧನೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ನಾಳೆ ಬೆಳಿಗ್ಗೆ ಮನೆಯ ಸದಸ್ಯರು ಎದ್ದು ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ಉತ್ತಮವಾದಂತಹ ಆರೋಗ್ಯ ಹಾಗೂ ಆಯಸ್ಸನ್ನು ನೀಡುವಂಥ ಸಾಕ್ಷಾತ್ ಸೂರ್ಯದೇವನನ್ನೇ ಗುರುವಾಗಿ ಸ್ವೀಕರಿಸಿ ನಮಸ್ಕರಿಸಬೇಕು. ಹಾಗೆಯೇ ನಾಳೆ ಯಾವುದಾದರೂ ಗುರುಗಳ ಸೇವೆಯನ್ನು ತಪ್ಪದೆ ಮಾಡಬೇಕು. ಆದಷ್ಟು ಗುರುಗಳ ಸೇವೆಯನ್ನು ಮಾಡ್ತಾ ನಾಳೆಯ ದಿನವನ್ನು ಕಳೆದರೆ ಗುರುಬಲ ವೃದ್ಧಿಯಾಗುತ್ತೆ. ಗುರುಗಳ ಹೆಸರನ್ನು ಹೇಳಿ ಅನ್ನವನ್ನು ಯಾರಿಗಾದರೂ ದಾನವಾಗಿ ನೀಡಬೇಕು. ನೀವು ನೀಡುವಂತಹ ಹಣ್ಣು ಹಂಪಲುಗಳಾಗಿರ್ಬೋದು ಅಥವಾ ಅನ್ನವನ್ನಾಗಿರ್ಬೋದು, ಅದು ಅನ್ನದಾನದಿಂದ ದಾನ ನೀಡಿದವರ ಆರೋಗ್ಯ ವೃದ್ಧಿಯಾಗ್ತಾ ಹೋದಂತೆ ನಿಮ್ಮ ಜೀವನದಲ್ಲಿ ಕೂಡ ಅಭಿವೃದ್ಧಿಗಳು ಆಗ್ತಾ ಹೋಗುತ್ತೆ. ನಾಳೆ ಯಾರಿಗಾದರೂ ನೀವು ದಾನವನ್ನು ಮಾಡಿದರೆ ಆ ದಾನದಿಂದ ಅವರಿಗೂ ಕೂಡ ಒಳಿತಾಗಬೇಕು, ಅದರಿಂದ ನಿಮಗೂ ಕೂಡ ಅಭಿವೃದ್ಧಿ ಆಗಬೇಕು ಅಂತ ಸಂಕಲ್ಪವನ್ನು ಮಾಡಿ ದಾನ ಮಾಡಬೇಕು. ಹಾಗೆಯೇ ನೀವು ಯಾರ ಬಳಿಯಾದರೂ ಹೆಚ್ಚಾಗಿ ಸಾಲವನ್ನು ಮಾಡಿಕೊಂಡಿದ್ರೆ ಆ ಸಾಲವನ್ನು ತೀರಿಸಲು ನಾಳೆಯ ದಿನ ತಪ್ಪದೆ ಪ್ರಯತ್ನವನ್ನು ಮಾಡಬೇಕು. ನೀವು ಮಾಡುವಂತಹ ಪ್ರಯತ್ನ ವೃದ್ಧಿಯಾಗಿ ನಿಮ್ಮ ಸಾಲಗಳು ವಿಶೇಷವಾಗಿ ತೀರುತ್ತೆ. ಅಂದರೆ ಗುರುಪುಷ್ಯಮಿ ಯೋಗದ ಶಕ್ತಿಯಿಂದ ಸಾಲವನ್ನು ತೀರಿಸಲು ಶಕ್ತಿ ಅನ್ನೋದು ನಿಮ್ಮಲ್ಲಿ ಹೆಚ್ಚಾಗುತ್ತೆ. ನಾಳೆ ಸಾಲ ಯಾರಿಂದ ಮಾಡಿರ್ತೀರೋ ಅವರನ್ನು ಮನೆಗೆ ಕರೆಸಿ ಸ್ನೇಹತನದಿಂದ ಅವರನ್ನು ಮಾತನಾಡಿಸಿ ಅವರಿಂದ ಪಡೆದಂತಹ ಸಾಲದಲ್ಲಿ ಸ್ವಲ್ಪವಾದರೂ ಹಣವನ್ನು ತೀರಿಸಿದರೆ ಮುಂದಿನ ದಿನಗಳಲ್ಲಿ ನೀವು ಮಾಡಿದಂತಹ ಅಷ್ಟು ಸಾಲವನ್ನು ತೀರಿಸಲು ಒಂದು ದಾರಿ ಅನ್ನೋದು ಆಗುತ್ತೆ, ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಜೊತೆಗೆ ಮನೆಯಲ್ಲಿ ಪುಳಿಯೋಗರೆಯನ್ನು ಮಾಡಿ ಸಾಲವನ್ನು ನೀವು ಯಾರಿಂದ ಪಡೆದಿರ್ತೀರೋ ಅವರಿಗೆ ಆ ಒಂದು ಪುಳಿಯೋಗರೆಯನ್ನು ತಿನ್ನಲು ನೀಡಬೇಕು. ಆ ಒಂದು ಪುಳಿಯೋಗರೆಯಲ್ಲಿ ಹೆಚ್ಚಾಗಿ ಸಾಸಿವೆಯನ್ನು ಹಾಕಿರಬೇಕು. ಈ ಒಂದು ವಿಚಾರ ನೆನಪಿನಲ್ಲಿರಬೇಕು. ಇನ್ನು ಕೆಲವರು ದುಡ್ಡನ್ನು ಕೊಟ್ಟು ಆ ದುಡ್ಡು ವಾಪಸ್ ಬಂದಿರೋದಿಲ್ಲ, ಅಂಥವ್ರು ಏನು ಮಾಡಬೇಕು? ಕೊಟ್ಟ ಹಣ ವಾಪಸ್ ಬರಲು ನಾಳೆಯ ದಿನ ಕಡಲೆಕಾಳನ್ನು ಯಾರಿಗಾದರೂ ದಾನವಾಗಿ ನೀಡಬೇಕು. ಸಾಲವನ್ನು ಯಾರು ನಿಮ್ಮಿಂದ ಪಡೆದಿರ್ತಾರೋ ಅವರಿಗೆ ಸಾಲ ತೀರಿಸುವ ಶಕ್ತಿ ಬರಲೆಂದು ದತ್ತಾತ್ರೇಯ ಸ್ವಾಮಿಗಳಿಗೆ ಹರಕೆಯನ್ನು ಮಾಡಿಕೊಳ್ಬೇಕು. ನಿಮ್ಮ ಮನೆಯಲ್ಲಿಯೂ ಕೂಡ ಕಡಲೆಕಾಳನ್ನು ನೆನೆಸಿಟ್ಟು ಅದರಿಂದ ವಿಶೇಷವಾಗಿ ನೈವೇದ್ಯವನ್ನು ತಯಾರಿಸಿ ಗುರುಗಳ ಪಾದದ ಮುಂದೆ ಇಟ್ಟು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಹೀಗೆ ಮಾಡಿದರೂ ಕೂಡ ಸಾಲ ಪಡೆದವರು ಶೀಘ್ರವಾಗಿ ನಿಮ್ಮ ಸಾಲವನ್ನು ತೀರಿಸುತ್ತಾರೆ. ಹಾಗೆಯೇ ಕಾರ್ತವೀರ್ಯಾರ್ಜುನ ಶ್ಲೋಕ ಅಥವಾ ಮಂತ್ರವನ್ನು ಹೇಳಿಕೊಂಡರೂ ಕೂಡ ನೀವು ಕೊಟ್ಟಂತಹ ಹಣ ಶೀಘ್ರವಾಗಿ ನಿಮ್ಮ ಕೈ ಸೇರುತ್ತೆ. ಇನ್ನು ಜೀವನದಲ್ಲಿ ಏನನ್ನ ಮಾಡಿದರೂ ಕೂಡ ಯಶಸ್ಸು ಸಿಗ್ತಿಲ್ಲ, ಹಣಕಾಸಿನ ಏಳಿಗೆ ಅನ್ನೋದು ಆಗ್ತಿಲ್ಲ ಎನ್ನುವವರು ತಪ್ಪದೇ ನಾಳೆಯ ದಿನ ನಿಮ್ಮ ಇಷ್ಟ ದೇವರನ್ನೇ ಗುರುಗಳನ್ನಾಗಿ ಭಾವಿಸಿ ಅವರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಬೇಕು, ಅವರ ಸೇವೆಯನ್ನು ಮಾಡಬೇಕು. ಅಥವಾ ಗುರುಗಳ ಮಠ ಅಥವಾ ಮಂದಿರಗಳಿಗೆ ಹೋಗಿ ಗುರುಗಳ ಸೇವೆಯನ್ನು ಮಾಡಿ ಬರಬೇಕು, ಅವರ ದರ್ಶನವನ್ನು ಮಾಡಬೇಕು. ಉದಾಹರಣೆಗೆ ರಾಯರ ಮಠದಲ್ಲಿ ರಾಯರ ದರ್ಶನವನ್ನು ಮಾಡಿ ಅವರ ಸೇವೆಯನ್ನು ಮಾಡೋದಾಗಿರ್ಬೋದು, ಅಥವಾ ಸಾಯಿಬಾಬರ ಗುಡಿಯಲ್ಲಿ ಅವರ ದರ್ಶನವನ್ನು ಮಾಡಿ ಅವರ ಸೇವೆಯನ್ನು ಮಾಡೋದಾಗಿರ್ಬೋದು. ಈ ವಿಧವಾಗಿ ನಾಳೆಯ ದಿನ ಗುರುಗಳ ಸೇವೆಯನ್ನು ಯಾರು ಮಾಡ್ತಾರೋ ಅವರಿಗೆ ಗುರುಬಲ ವೃದ್ಧಿಯಾಗಿ ಜೀವನದಲ್ಲಿ ಮಾಡುವಂತಹ ಪ್ರತಿ ಕೆಲಸ ಕಾರ್ಯದಲ್ಲೂ ಅಖಂಡ ಯಶಸ್ಸು ಪ್ರಾಪ್ತಿಯಾಗುತ್ತೆ. ಜೀವನದಲ್ಲಿ ಬರುವಂತಹ ಹಣಕಾಸಿನ ಸಂಕಷ್ಟ, ಆರೋಗ್ಯದ ಸಮಸ್ಯೆಗಳು ಹಾಗೂ ಮಾನಸಿಕ ಕಿರಿಕಿರಿಗಳು ದೂರವಾಗುತ್ತೆ. ಹಾಗೆಯೇ ನಾಳೆ ಬೆಳಿಗ್ಗೆ ಹಾಗೂ ಸಂಜೆ ಎರಡೂ ಸಮಯದಲ್ಲೂ ಕೂಡ ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡಬೇಕಾದ್ರೆ ಅಥವಾ ಪ್ರಯಾಣವನ್ನು ಮಾಡ್ತಿರ್ಬೇಕಾದ್ರೂ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಗುರುಬಲ, ಗುರುವಿನ ಅನುಗ್ರಹ ಅನ್ನೋದು ಹೆಚ್ಚಾಗುತ್ತೆ. ಈ ಒಂದು ಮಂತ್ರವನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ಈ ಮಂತ್ರ ಈ ವಿಧವಾಗಿದೆ: ಓಂ ಗ್ರಾಂ ಗ್ರೀಂ ಗ್ರೌಂ ಐಂ ಸಹ ಬೃಹಸ್ಪತಯೇ ನಮಃ. ನಾಳೆ ಈ ಒಂದು ವಿಶೇಷವಾದಂತಹ ಗುರುವಿನ ಮಂತ್ರವನ್ನು ಹೇಳ್ತಾ ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡಿ ನೋಡಿ, ಮಾನಸಿಕ ಶಾಂತಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಗುರುವಿನ ಬಲದಿಂದ ಯಶಸ್ಸು ಅನ್ನೋದು ಸಿಗ್ತಾ ಹೋಗುತ್ತೆ. ಇಂತಹ ಗುರುಪುಷ್ಯಮಿ ಯೋಗದ ಬಗೆಗಿನ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ನಿಮ್ಮ ಇಷ್ಟ ಗುರುಗಳ ಹೆಸರನ್ನು ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.